ಸಾಕಷ್ಟು ನಿಮ್ಮ ಫ್ಯಾನ್ಸ್ಗೆ, ಹುಡುಗಿರ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಅವ್ರಿಗೆಲ್ಲ?
ನನಗೋಸ್ಕರನೇ ಟೈಮ್ ಇಲ್ಲ, ಮನೆಯಲ್ಲಿರೋರಿಗೆ ನಂಗೆ ಟೈಮ್ ಕೊಡೋಕ್ಕಾಗ್ತಿಲ್ಲ. ಇನ್ನು ಇನ್ನೊಂದು ಕಮಿಟ್ಮೆಂಟು, ಅದಕ್ಕೆ ಟೈಮ್ ಕೊಡೋದಕ್ಕೆ ಅಥವಾ ಅಷ್ಟು ಸಮಯ ಇಲ್ಲ ನನಗೆ. ಆ ಥರದ್ದು ಏನಿಲ್ಲ. ಆ ಥರ ಇದ್ದಾಗಲೇ ಸಮಸ್ಯೆ ಜಾಸ್ತಿ. ಹಂಗಿರ್ಬೇಕು ಹಿಂಗಿರ್ಬೇಕು ಅಂದ್ಕೊಂಡು ಹುಡುಕ್ದಾಗಲೇ ಸಮಸ್ಯೆ ಜಾಸ್ತಿ. When we have lot of expectations ಅಲ್ಲ, ಅದು ಆ ಥರ ತಿರುಗಲಿಲ್ಲ ಅಂದಾಗ ಸಮಸ್ಯೆಗಳು ಸ್ಟಾರ್ಟ್ ಆಗ್ಬೋದು ರಿಲೇಷನ್ಶಿಪ್ಪಲ್ಲಿ.
ಸೊ ಈಗ ಫ್ಯಾನ್ ಬೇಸ್, ಫ್ಯಾನ್ ಕ್ರೇಜಿ ಮೂಮೆಂಟ್ಗಳ ಬಗ್ಗೆ ಹೇಳಿದ್ರಿ. ಸೊ Dheekshith, ನಿಮ್ಮ ಲೈಫಲ್ಲಿ ಯಾರಾದರೂ ಹುಡುಗಿ ಇದ್ದಾರಾ, ಕಮಿಟೆಡಾ, ಸಿಂಗಲ್ಲಾ, ರಿಲೇಷನ್ಶಿಪ್ಪಲ್ಲಿ ಇದ್ದಾರಾ, ಎಲ್ಲ ಕೂಡ ಒಂದು ಪ್ರಶ್ನೆ ಇರುತ್ತೆ ಸಾಕಷ್ಟು ನಿಮ್ಮ ಫ್ಯಾನ್ಸ್ಗೆ, ಹುಡುಗಿರ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಅವ್ರಿಗೆಲ್ಲ?
Very much committed to work. So ಕೆಲಸ ಬಹಳ ಮುಖ್ಯ. ಆ್ಯಂಡ್ ನಮಗೇನಾಗುತ್ತೆ, ಈ ದಿನಕ್ಕೋಸ್ಕರ ನಾವು ತುಂಬ ಕಾಯ್ತಾ ಇದ್ದಿದ್ದು. ಸೊ ಈ ದಿನಗಳು ಬಂದಾಗ ಕುದುರೆಗೆ ಇದು ಕಟ್ಟಿರ್ತಾರಲ್ಲ, ಸೊ ಆ ಕಡೆ ಈ ಕಡೆ, ಸೊ ಗುರಿ ಒಂದೇ, ಆ ಗುರಿ ಕಡೆಗೆ ಪಯಣ ಅಷ್ಟೇ.
ಹಾಂ ಹಾಂ ಹಾಂ
ಯಾಕಂದರೆ ಇವತ್ತಿಗೆ ಪ್ರಮೋಷನ್ಸು ಮತ್ತು ಸಿನಿಮಾ ಶೂಟಿಂಗು ಇದೆಲ್ಲ ಇರುವಾಗ ನನಗೋಸ್ಕರನೇ ಟೈಮ್ ಇಲ್ಲ, ಮನೆಯಲ್ಲಿರೋರಿಗೆ ನಂಗೆ ಟೈಮ್ ಕೊಡೋಕ್ಕಾಗ್ತಿಲ್ಲ.
ಹಾಂ ಹ್ಞೂ
ಇನ್ನು ಇನ್ನೊಂದು ಕಮಿಟ್ಮೆಂಟು, ಅದಕ್ಕೆ ಟೈಮ್ ಕೊಡೋದಕ್ಕೆ ಅಥವಾ ಅಷ್ಟು ಸಮಯ ಇಲ್ಲ.
ಹ್ಞೂ ಹ್ಞೂ
ಯಾಕಂದರೆ ಸಿನಿಮಾ ಅಷ್ಟು ಡಿಮ್ಯಾಂಡ್ ಮಾಡುತ್ತೆ. ಯಾವುದೇ ಒಂದು ನಾವು ಪಾತ್ರ ಮತ್ತು ಸಿನಿಮಾ ಮಾಡ್ತಿರುವಾಗ ಅದಷ್ಟು ಡಿಮ್ಯಾಂಡ್ ಮಾಡುತ್ತೆ.
ಹ್ಞೂ
ಸೊ ಹಾಗಾಗಿ ಈಗ ಸದ್ಯಕ್ಕೆ I am very much committed to my work ಅಷ್ಟೆ.
Okay, committed to the work ಅಂತ ಹೇಳಿದರೆ, ಸೊ ಏನೇ ಅಂದ್ರೂ ಒಬ್ಬ ಏನಾದರೂ ಯೋಚನೆ ಮಾಡ್ತೀವಿ ಅಥವಾ ಫ್ಯೂಚರ್ ಪ್ಲ್ಯಾನ್ಸ್ ಇದೆ ಅಂತ ಹೇಳಿದರೆ ನಿಮ್ಗೆ ಹಿಂಗಿರತ್ತೆ, ಓ ನನ್ನ ಮದುವೆ ಆಗೋ ಹುಡುಗ ಹಿಂಗಿರಬೇಕು, ಮನ್ ಮದುವೆ ಆಗೋ ಹುಡುಗಿಗೆ ಈ ಕ್ವಾಲಿಟೀಸ್ ಇರಬೇಕು ಅಂತ. ಸೊ ನಿಮಗೆ ಏನು ಅನ್ಸುತ್ತೆ, ನೀವು ಮದುವೆ ಆಗೋ ಹುಡುಗಿಗೆ ಯಾವ್ಯಾವ ಕ್ವಾಲಿಟೀಸ್ ಇರಬೇಕು ಅಂತ ಅನ್ಸುತ್ತೆ?
ನನಗೆ ಆ ಥರದ್ದು ಏನಿಲ್ಲ. ಆ ಥರ ಇದ್ದಾಗಲೇ ಸಮಸ್ಯೆ ಜಾಸ್ತಿ. ಹಂಗಿರ್ಬೇಕು ಹಿಂಗಿರ್ಬೇಕು ಅಂದ್ಕೊಂಡು ಹುಡುಕ್ದಾಗಲೇ ಸಮಸ್ಯೆ ಜಾಸ್ತಿ.
ಹಾಂ
ಅದು ಆರ್ಗ್ಯಾನಿಕ್ಕಾಗಿ ಆಗುತ್ತೆ ಅದು.
ಹಾಂ ಆ್ಯಂಡ್ ಜನರಲ್ ಒಂದು ಥಾಟ್ ಅಂದರೆ ನೀವು ನೀವು ಹಿಂಗಂತ ಹೇಳಕ್ಕೆ ಸಾಧ್ಯ?
That is that is the problem when we have lot of expectations ಅಲ್ಲ, ಅದು ಆ ಥರ ತಿರುಗಲಿಲ್ಲ ಅಂದಾಗ ಸಮಸ್ಯೆಗಳು ಸ್ಟಾರ್ಟ್ ಆಗ್ಬೋದು ರಿಲೇಷನ್ಶಿಪ್ಪಲ್ಲಿ.
ಹಾಂ, ಓಕೆ.
ಸೊ ನನ್ನ ಪ್ರಕಾರ ಆಗುತ್ತದು. You will find your mate, soulmate ಅಂತೀವಲ್ಲ, you will find it.
ಒಂದಿಷ್ಟು Qualities ಹಿಂಗೆ ಇರಬೇಕಲ್ಲ, ಟಾಲ್ ಇರಬೇಕು, ಶಾರ್ಟ್ ಇರಬೇಕಂತಲ್ಲ, ಹಾನೆಸ್ಟಿ ಅಥವಾ ಏನಾದರೂ ಈ ಥರ ಕ್ವಾಲಿಟೀಸ್ ಬಂದಾಗ ಏನೂ ಇಲ್ಲ, ಝೀರೋ.
ನಾನು ನಿಜವಾಗಿ ನಾನು ಸದ್ಯಕ್ಕೆ ಅದ್ರ ಬಗ್ಗೆ ಏನೂ ಯೋಚನೆ ಮಾಡಿಲ್ಲ. So zero thoughts about it.
ನನಗಲ್ಲ, ಫ್ಯಾನ್ಸ್ ಕೇಳ್ತಾ ಇರ್ತಾರೆ.
ಅಲ್ಲ, ಫ್ಯಾನ್ಸ್ಗೇನೆ ಸದ್ಯಕ್ಕೆ ಅದ್ರ ಬಗ್ಗೆ ಝೀರೋ ಥಾಟ್ಸ್ ಅಬೌಟ್ it.
ಹಾಂ,
ನಾನು ಏನು ನನ್ನ ತಲೆ ಯಾವಾಗಲೂ ನೆಕ್ಸ್ಟ್ ಸಿನಿಮಾ ಏನು ಮಾಡ್ಬೋದು, ಇನ್ನು ಯಾವ ಥರ ಪಾತ್ರ ಮಾಡ್ಬೋದು, ಆ ಪಾತ್ರವನ್ನು ಹೆಂಗೆ ಮಾಡ್ಬೋದು, ಅಷ್ಟೇ.
ಅದೇ ಅದೇ ಗರ್ಲ್ ಫ್ರೆಂಡು, ಅದೇ ಲವ್ವರು ಎಲ್ಲ.
ಎಲ್ಲ ಅದೇ ಎಲ್ಲ ಕೆಲಸ,
ಅಮ್ಮನ ಅಮ್ಮ ಏನು ಹೇಳ್ತೀರಲ್ವ ಮದುವೆ ಆಗಬೇಕು ಆ ಥರ ಏನು ಇಲ್ಲ?
ಏನಿಲ್ಲ. ಕೆಲಸ ಮಾಡ್ಬೇಕು, ಕೆಲಸ ಮಾಡ್ಬೇಕು, ಕೆಲಸ ಮಾಡ್ಬೇಕಷ್ಟೆ.
ಓಕೆ, ಸೊ ನೀವೀಗ ಚೈತ್ರ ಜೆ ಆಚಾರ್ ಅವ್ರ ಜೊತೆ ಎಲ್ಲ ವರ್ಕ್ ಮಾಡಿದ್ದೀರಿ. ಸೊ ನೀ ಒಂದು ಫ್ರೆಂಡ್ಶಿಪ್ ಇರುತ್ತೆ. ಸೊ ಯಾವುದಾದ್ರೂ ಒಂದು ಫನ್ನಿ ಮೂಮೆಂಟ್ ನಿಮ್ಮ ಶೂಟಿಂಗ್ ಟೈಮಲ್ಲಿ ಆಗಿರೋದನ್ನ ಶೇರ್ ಮಾಡ್ಕೊಳ್ಳೋದಾದ್ರೆ?
ಚೈತ್ರಾಚಾರ್ದು ನಂದು ಶೂಟ್ ಒಟ್ಟಿಗೆ ಇಲ್ಲ, ನಾವು ಶೂಟ್ ಒಟ್ಟಿಗೆ ಮಾಡಿಲ್ಲ.
ಹ್ಞೂ ಹ್ಞೂ
ನಾವು ಬರೀ ಬಿಗಿನಿಂಗ್ ಒಂದು ಟೀಸರ್ ಶೂಟ್ ಮಾಡಿದ್ವಲ್ಲ, ಆ ಟೈಮಲ್ಲಿ ಮಾತ್ರ ನಾನು ಅವ್ರನ್ನ ಭೇಟಿಯಾಗಿದ್ದು.
ಹ್ಞೂ ಹ್ಞೂ ಹ್ಞೂ
ಅದು ಬಿಟ್ಟರೆ ಆಚೆಗಡೆ ತುಂಬ ಸತಿ ಸಿಕ್ಕಿದ್ದೀವಿ, ಅಂದರೆ ಪ್ರಮೋಷನ್ ಟೈಮಲ್ಲಿ ಆ ಟೈಮಲ್ಲಿ ಸಿಕ್ಕಿದ್ದೀವಿ.
ಹ್ಞೂ ಹ್ಞೂ
ಬಟ್ ಶೂಟಲ್ಲಿ ಅಂಥದ್ದೇನು ಸಿಕ್ಕಿಲ್ಲ.
ಹ್ಞೂ
ತುಂಬ ಫನ್ನಿ ಮೂಮೆಂಟು ಆಗ್ತಾ ಇರುತ್ತೆ, ಅಂಥದ್ದು ಯಾವುದು ನೆನಪಿಲ್ಲ ನನಗೆ.
ಹ್ಞೂ ಹ್ಞೂ
ಒಂದು ಅವರು ಒಳ್ಳೊಳ್ಳೆ ಪಿಕ್ಚರ್ಸ್ ತೆಗಿತಾ ಇರ್ತಾರೆ. ಪ್ರಮೋಷನಲ್ಲೆಲ್ಲ ಮೊನ್ನೆ ಕೂಡ ನನಗೊಂದು ಒಂದು ಪಿಕ್ಚರ್ ತೆಗೆದಿದ್ರು, one of my favourite pictures. ಹೌದು, ಒಳ್ಳೆ ಫೋಟೋಸ್ ತೆಗಿತಾ ಇರ್ತಾರೆ ಅವರು ಯಾವಾಗ್ಲೂ, ಗೊತ್ತಿಲ್ಲದೆ ತೆಗಿತಾರೆ. ಅಲ್ಲಿ ಇಲ್ಲಿ ಕ್ಯಾಂಡಿಡೇಟ್ ಫೋಟೋಸ್ ಎಲ್ಲ ತೆಗಿತಿರ್ತಾರೆ, ಅದು ಭಾಳ ಖುಷಿ ಆಗುತ್ತೆ. ಅದು ಬಿಟ್ಟರೆ ತುಂಬ ಫನ್ನಿ ಮೂಮೆಂಟ್ ಅಂತ ನೆನಪಾಗ್ತಿಲ್ಲ ಯಾವುದು.